ಫ್ರೆಂಡ್ಸ್, 55,000 ರೂಪಾಯಿ ಅದಾರ ನೋಡ್ರಿ. ನಾಲ್ಕಲ್ ಮರಿ ಇದು ಸಂತೋಷಿಂದು. ಮತ್ತು ಇವತ್ತು ಹೊನ್ನಳ್ಳಿ ಬಜಾರ್ಗೆ ಬಂದೆ ನೋಡ್ರಿ. 2 ವಾರದಿಂದ ಬಂದಿದ್ದಿಲ್ಲ ನಾನು. ಯಾಕಂದ್ರೆ ಈ ಮಾರ್ಕೆಟಿಗೆ ಬರೋಕೆ ಚೆನ್ನಾಗಿ ಕಾಣೋದಿಲ್ಲ ನನಗೆ. ಭಾಳ ದೂರ ಆಗ್ತಿದಂತ ಅಲ್ಲ, ಮತ್ತು ಈ ಮಾರ್ಕೆಟಿಗೆ ಬರೋಕೆ ಚೆನ್ನಾಗಿ ಕಾಣೋದಿಲ್ಲ. ಯಾಕಂದ್ರೆ ಅಂಥದ್ದು ಈ ಮಾಲ್ ಸೇರ್ತಿಲ್ಲ, ಅದಿಲ್ಲ. ಮತ್ತು ಇದು ಫೋನ್ ನೋಡ್ರಿ ಎಷ್ಟು ಕ್ವಾಲಿಟಿ ಇದೆ ಅಂತ. ಈ ಫೋನಿಂದ ಒಂದು ಕ್ವಾಲಿಟಿ ನೋಡ್ರಿ ಹೆಂಗಿದೆ ಅಂತ. ಇದು ನಮ್ಮ ಸಬ್ಸ್ಕ್ರೈಬರ್ ಗಿಫ್ಟ್ ಮಾಡಾರ ನಮಗೆ. ಓಕೆ, S24, Samsung S24 ಇದು. ನಮ್ಮ ಸಬ್ಸ್ಕ್ರೈಬರ್ ಗಿಫ್ಟ್ ಮಾಡ್ರೆ ಹೆಸರು ಹೇಳೋದೆಲ್ಲ ಬೇಡ ಅಂದ್ರೆ, ನೀವು ಭಾಳ ಚೆನ್ನಾಗಿ ಕೆಲಸ ಮಾಡೋದಿರ, ಭಾಳ ನಿಮ್ಗೆ ಚೆನ್ನಾಗಿ ಕಾಣ್ತೈತಿ, ಮಾತಾಡೋ ಲ್ಯಾಂಗ್ವೇಜ್ ಎಲ್ಲ ಚೆನ್ನಾಗಿ ಕಾಣ್ತೈತಿ ಅಂತ ಹೇಳಿ ಅವ್ರು ಇದೆಲ್ಲ ನಮಗೆ ಗಿಫ್ಟ್ ಮಾಡೋರು. ನಮಗೆ ಗೊತ್ತಿಲ್ಲ ಅದೇನು ನಾವು ಮಾತಾಡ್ತೀವಿ, ನಾವೇನು ಇದು ಅಂತ. ನೋಡೋರಿಗೆ ಚೆನ್ನಾಗಿ ಕಾಣ್ತದೆ ಅದು. ಎಲ್ಲ ಗಾಡ್ ಗಿಫ್ಟ್, ನಮ್ಮ ತಂದೆ ತಾಯಿ ಆಶೀರ್ವಾದ ಅದು. ಮಂಜಣ್ಣ, ಎಷ್ಟು ರೀ ಜೋಡಿ ಇದು? ಮಂಜಣ್ಣ, ಎಷ್ಟು ರೀ ಜೋಡಿ? 62,000. ಮಟನ್ ಎಷ್ಟು ಬರ್ಬೋದು ರೀ ಮಂಜಣ್ಣ? ಆರಾಮ್ ಬರ್ತೈತೆ ನೋಡ್ರಿ, 80 ಕೆಜಿ ಆರಾಮ್ ಬರ್ತೈತಿ ಇದು. ಮೇಕೆ ತೋರಿಸ್ತೀನಿ ಬರ್ರಿ ಮೇಕೆ. ಅಣ್ಣ, ಹಾಕಂದ್ರ ಗಾಡಿ ಚಾರ್ಜ್ ಆಯ್ತಾ? ಹಾಕಂದ್ ಗಾಡಿ ಚಾರ್ಜ್ ಆಯ್ತೇನ್ರಿ? ಏನು ರೇಟ್ ಹೇಳ್ತೀರ ಅಣ್ಣ? ಅಣ್ಣ, ಏನು ರೇಟ್ ಅಂತೀರಿ? ತಡ್ರಿ ಇನ್ನು. ಓ, ಏನಪ್ಪ ರಾಜ, ಆರಾಮಿದೆಯಾ? ಏನಂತೀರಣ್ಣ ರೇಟ್? ಅವ್ರು ಬೇರೆರಾ? ಒಟ್ಟು ಓಸು ಓಸು ತಗೋಬೇಕು. ಹೆಣ್ಣು ಗಂಡು ಎಲ್ಲ ಸೇರಿ, ಹೌದಿಲ್ಲ? ಹೌದು ಅಣ್ಣರ ಬಾ. ಹಾಂ ಹಾಂ, ಬೇಡ ಬೇಡ, ಇರಲಿ, ಪರವಾಗಿಲ್ಲ. ಇದು ಒಂದು ಭಾರಿ ಚೆನ್ನಾಗಿ ನೋಡ್ರಿ. फ्रेंड्स, ये मोबाइल में क्वालिटी कैसा आ रहा बोल के हमारे हिंदी के सब्सक्राइबर बोलिए कि तो ये हमारे एक चैनल के सब्सक्राइबर है, आप अच्छा काम कर रहे हैं, आपका बात करने का तरीका अच्छा दिखता बोल के हमारे को एक फ़ोन गिफ्ट करे। ये सैमसंग S24 phone का क्वालिटी कैसा है और वीडियो कैसा आ रहा है वो भी बोलिए, कमेंट करके ज़रूर बोलिए। ಹಲೋ ಮಿಸ್ಟರ್ ನರಸಿಂಹಣ್ಣ, ಎಷ್ಟು ರೇಟ್ ಜೋಡಿ? 50,000 ರೂಪಾಯಿ ಜೋಡಿ. ರೇಟ್ ಸ್ವಲ್ಪ ಕಡಿಮೆ ಆಗಾವ ನೋಡ್ರಿ ಆಗಲೇ. ಸರಿ ಅಣ್ಣ, ದೊಡ್ಡ ಮರಿ ಯಾವ ತಂದಿರ್ರಿ?
ಅದೇ ಒಂದು ಐತಣ್ಣ, ನಾಲ್ಕಲ್ಲು.
ಯಾವ್ದು ರೀ ಇದು? ಎಷ್ಟು ಇಲ್ಲೇ ನಿಂತ್ಕೊಂಡು ಹೇಳ್ರಿ, ಎಷ್ಟು ಇದು ರೇಟ್?
ಅಣ್ಣ, ರೈಟು 48 ಹೇಳ್ತೀನಿ.
48, ಓಕೆ.
ಫೈನಲ್ 38 ಇದ್ದರೆ ಫೋನ್ ಹಚ್ಚಕ್ಕಣ ಯಾರಿಗಾರ.
ಹಾಂ ಹಾಂ, ಫೋನ್ ಹಚ್ಚೆ ಕೇಳ್ಬೇಕು. ಫೈನಲ್ 38 ಇದ್ರೆ.
ಅದ್ರ ಮೇಲೆ ಒಳಗೆ 1 ರೂಪಾಯಿ ಆದರೂ ಕಮ್ಮಿ ಆದರೂ ಕೊಡಲ್ಲ.
ಬೇಡ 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 ಬೇಡ, ಹಚ್ಚಕ್ಕೆ ಹೋಗ್ಬಿಡ್ರಿ. ಓಕೆ.
ಒಳ್ಳೆ.
ಇಲ್ಲೊಂದು ಹೆವಿ ಐತೆ ನೋಡ್ರಿ ಇದು. ಸ್ಟಾರ್ಟಿಂಗ್ ಮರಿ ಸ್ಟಾರ್ಟ್ ಮಾಡಿದ್ದು ನಾನು. ಇದು ನೋಡ್ರಿ ಹಂಗೈತೆ ಇದು.
ಸಂತೋಷ, ಅದು ಎಷ್ಟದು?
55,000 ಹೇಳ್ತಾರಣ್ಣ, ನಂದಲ್ಲ.
55,000 ರೂಪಾಯಿ ಹೇಳ್ತಾರೆ. ನಮ್ಮ ಸಂತೋಷಿಂದ ಅಲ್ಲ ಅದು. ಚೆನ್ನಾಗೈತಿ. ಏನ್ರಿ, ಆರಾಮಿದ್ರಿ?
ಬಾಡಿಗೆ ಮೇಲೆ 350 ರೂಪಾಯಿ.
ಏನು ಚೆನ್ನಾಗಿದೆ ನೋಡ್ರಿ. ರವಿ ನಮಸ್ತೆ, ಆರಾಮಿದ್ರೇನ್ರಿ? ಎಡಲ್ಲ. ಇದು ಎಷ್ಟು ರೀ ಇದು? ರವಿ, ಇದು ಎಷ್ಟು ರೀ? 32. ಚೆನ್ನಾಗೈತಲ್ರಿ ಇದು. ಎಷ್ಟಲ್ರಿ ಇದು? ಮರಿಗುರಿ 32. ಮರಿಗುರಿ ಭಾರಿ ಚೆನ್ನಾಗಿದೆ ನೋಡ್ರಿ. ಎಷ್ಟು ತಂದಿರಿ ರವಿ ಇವತ್ತು? 10 ಇದಾವ್ರಿ. ಏನಾರ ಬರ್ತಡೇ ಆಗಿತ್ತಾ ಇಲ್ರಿ ಇನ್ನು?
ಆಗೈತಣ್ಣ, ಒಂದು 2 ಕೊಟ್ಟು.
4 ಕೊಟ್ಟಿರಿ.
ನಮ್ದೇ ಕೇಳಪ್ಪ.
ಫೋನ್ ಚೆನ್ನಾಗೈತೆ ರೀ, ಕ್ವಾಲಿಟಿ ಗಿಲಿಟಿ ಮತ್ತು ವಿಡಿಯೋ ಮಾಡೋಕ್ಕೂ ಭಾಳ ಚೆನ್ನಾಗಿ ಕಾಣತೈತಿ.
55,000 ಕೊಡು.
55,000 ರೂಪಾಯಿ. ಭಾರಿ ತೂಕ ಐತೆ ನೋಡ್ರಿ ಮರಿ. ಇದೊಂದು ಚೆನ್ನಾಗೈತಿ, ಇದೊಂದು ಚೆನ್ನಾಗೈತೆ ನೋಡ್ರಿ. ನೀವು ತೊಂದ್ರೇನ್ರಿ ಇದು? ಇದು ನಿಮ್ದು ಎಷ್ಟು ರೀ ರೇಟ? 38.5. ಎರಡಲ್ಲ. ಚೆನ್ನಾಗಿ ನೋಡ್ರಿ, ಇದನ್ನು ಮರಿ ಚೆನ್ನಾಗೈತಿ. ಇದು ಭಾರಿ ತೂಕ ಐತೆ ನೋಡ್ರಿ ಮರಿ. ರವಿ, ಇದು ನಿಮ್ದು ವೈಟ? ಎಷ್ಟು ರೀ ಇದು
ಎಡಲಿ ಕೆಡೈತಣ್ಣ ಈಗ ಜಸ್ಟ್.
ರೇಟ್ ರೀ?
ರೈಟ್ 28.5 ಹೇಳ್ತೀವಣ್ಣ.
28.5, 28,500.
ಕೆಡೋದು ನಮ್ದು.
ಇದು ಎಷ್ಟು ರೀ ರೇಟ್? ನಾಲ್ಕಲ್ಲಿ 36.5. ಕಟುವ ವ್ಯಾಪಾರ ಆಗಾವ ಇಲ್ಲಿ. ನಮಸ್ತೆ, ಆರಾಮಿದ್ರೇನ್ರಿ?
ಹಾಂ, ಆರಾಮಿದೆ.
ಆರಾಮ್ ನೋಡ್ರಿ. ಯಾವ ಊರ್ರಿ? ನಾಗಣ, ಎಷ್ಟು ತಂದಿದ್ರಿ ಇವತ್ತು?
ಏನಣ್ಣ, ಅದಾವಣ್ಣ ಒಂದು 15.
15 ಇದಾವೆ. ಎಷ್ಟರ ಬರ್ತಡೇ ಆಗಿತ್ತಿಲ್ರಿ?
ಯಾವ ಬರ್ತಡೇ ಆಗಿಲ್ಲ ಇನ್ನು.
ಇನ್ನೂ ಯಾವ ಆಗಿಲ್ಲ. ಇದು ಎಷ್ಟು ಅಂತೀರಿ ರೇಟ್ ಅಂತೀರಿ?
58.
58. ಎಂಟಲ್ಲ. ಚೆನ್ನಾಗಿದೆ ನೋಡ್ರಿ.
ಸದ್ಯಕ್ಕೆ ಹರೀಶಿಂದ ಹವಾ ಐತಿ, ಏನು ಮಾತಾಡಂಗಿಲ್ಲ ಈಗ.
ನೋಡ್ಕ್ಯಾಣ ಒಳ್ಳೆ ಇವತ್ತ ಒಳ್ಳೊಳ್ಳೆ ಟಗರ್ ತಂದು ನೋಡ್ಕ್ಯಾಡ್ರಿ.
ಹಾಂ, ಎಲ್ಲಿದಾವ ಎಲ್ಲಿದಾವ್ರಿ?
ಅದೈತಿ ನಾಲ್ಕಲ್ಲ ಐತಿ, ಭಾರಿ ಚೆನ್ನಾಗೈತಿ ನಾಲ್ಕಲ್ಲ ಅದು.
ಹೌದ್ರಿ, ಹ್ಞೂ ಬರ್ರಿ ತೋರ್ಸೋಣ.
ವಿಡಿಯೋ ಮಾಡಿ ಮಚ್ಚ ಮರಿ. ಇದು ಎರಡಲ್ಲಾಗೈತಿ, ಅದು ಆರಲ್ಲಾಗೈತಿ.
ಸ್ವಲ್ಪ ಜರಗ್ರಿ, ನೋಡ್ತಿದ್ದೀನಿ. ಇದು ಭಾರಿ ತೂಕ ಐತಿ. ಏ ಒಳ್ಳೊಳ್ಳೆ ಇದಾವಲ್ರಿ ಇದು ಹರೀಶ, ಭಾರಿ ಒಳ್ಳೊಳ್ಳೆ ಮರಿ ಇದಾವ. ಇದು ಬರೈತೆ ಎಪ್ಸ್ರಿ ಅದು.
ಹಾಂ, ಇಲ್ಲ ಐತಿ ನೋಡೋಣ, ಇದೊಂದು ಐತಿ.
ಇದು ಎಷ್ಟು ರೀ ಹರೀಶ? ಇದು ಎಷ್ಟು ರೀ ರೇಟ್?
55.
55,000 ರೂಪಾಯಿ. ಭಾರಿ ಐತಿ ನೋಡ್ರಿ ಇದು ರೀ. ಮುಟ್ಬೇಡ್ರಿ ಮರಿ, ಮುಟ್ಬೇಡ್ರಿ ಮರಿ, ಮುಟ್ಟಕ್ಕೆ ಹೋಗ್ಬೇಡ್ರಿ. ಒಮ್ಮಗಡ್ಡಿ ಭಾರಿ ಇದಾವ ನೋಡ್ರಿ ಇದ್ರದ್ದು. ಎಷ್ಟು ರೀ ಅದು ಹರೀಶ?
35.
35,000 ರೂಪಾಯಿ. ಭಾರಿ ಚೆನ್ನಾಗಿದಾವೆ. ಇಲ್ಲಿ ನೋಡ್ರಿ ಹೆಂಗಿದಾವ ಇಲ್ಲಿ. ನಾಲ್ಕಲ್ಲ ಸೈಜ್, ದೊಡ್ಡ ಸೈಜ್ ಚೆನ್ನಾಗಿದೆ ನೋಡ್ರಿ ಇದು. ಅಣ್ಣ ಎಷ್ಟು ಅಂತೀರಿ ರೇಟ? ಎಷ್ಟು ರೇಟ್?
45.
ಹಾಂ, 45,000 ರೂಪಾಯಿ.
45.
ಇದನ್ನು ಭಾರಿ ತೂಕ ಐತೆ ನೋಡ್ರಿ ಮರಿ, ದೊಡ್ಡ ಸೈಜ್ ಐತಿ, ನಾಲ್ಕಲ್ಲು ಭಾರಿ ಚೆನ್ನಾಗೈತಿ. ಮಚ್ಚ ಒಳಗೆ ಮರಿನೂ ಭಾರಿ ಸಾಲಿಡ್ ಐತಿ ನೋಡ್ರಿ.
ಆರಲ್ಲಾಗೈತಿ.
ಇದು ಆರಲ್ಲ ಡ್ಯಾನ್ಸಿಂಗ್ ಮಂಜ. ಎಷ್ಟು ರೀ ಇದು?
60,000 ರೂಪಾಯಿ.
40,000 ರೂಪಾಯಿ, 40,000 ರೂಪಾಯಿ. Okay, thank you Harisha. Time ತೆಗ್ದು ಪಾಪ ಹರೀಶ್ ಅವ್ರು ಹೇಳೋರು. 26,000 ರೂಪಾಯಿ. ಕೇಳ್ರಿ ಕೇಳ್ರಿ ಮಿಸ್ಟರ್ ದುರ್ಗಪ್ಪ. ಹಗ್ಗ ಈಗ ಬೇಕಂದ್ರೆ ಇಲ್ಲಿ ದುರ್ಗಪ್ಪ ಕಡೆ ಬರ್ಬೋದು ನೋಡ್ರಿ.
ನಮಸ್ಕಾರ ಬಾಯ್, ಆರಾಮ?
ನಮಸ್ತೆ, ಆರಾಮ್ ರೀ. ಏನು ರೀ ಹೆಸರು ನಿಮ್ದು?
ಕಿರಣ್ ಅಂತೇಳಿ, ನಮ್ಮ ಶಿವಮೊಗ್ಗ.
ಕಿರಣ್. ಯಾವ ಊರ್ರಿ? ಶಿವಮೊಗ್ಗದ ಬಂದಿರಿ ಮರಿತಣಗೆ. ಆರಾಮಿದಿರಲ್ರಿ? ಕಿ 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 ಕಿರಣ. ಎಷ್ಟಿಗೆ ತೊಗೊಂದಿರಣ್ಣ ಇದು ಮರಿ? 21ರಿಗೆ. 21,000 ರೂಪಾಯಿ. 21,000 ರೂಪಾಯಿಗೆ ತೊಗೊಂಡಾರ. ಯಾವಾರ ಹಗ್ಗ ಹಿಗ್ಗ ಇಂಥವು ಫಾರ್ಮಿಂದ ಐಟಮ್ ಬೇಕಂದ್ರೆ ಬೇಕಾದ್ರೆ ದುರ್ಗಪ್ಪ ಕಾಲ್ ಮಾಡ್ಬೋದು ನೋಡ್ರಿ. ದುರ್ಗಪ್ಪ, ನಿಮ್ಮ ನಂಬರ್ ಹೇಳು ಒಂದ್ಸಲ. ನಂಬರ್ ಹೇಳಿ, ನಿಮ್ಮ ಫೋನ್ ನಂಬರ್.
93 53 73 01 35.
ಏನೋ ಬೇಕಂದ್ರೆ ಫಾರ್ಮಿಂದ ಏನಾರ ಐಟಮ್ ಬೇಕಂದ್ರೆ ಬೇಕಾದ್ರೆ ದುರ್ಗಪ್ಪ ಕಾಲ್ ಮಾಡ್ಬೋದು ನೋಡ್ರಿ. ಐಟಮ್ ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ, ಮೆಸ್ ಗಿಸ್ ಎಲ್ಲ ಸಿಗ್ತಾವ ನೋಡ್ರಿ. ಜಾಲ ಒಂದು ಚೆನ್ನಾಗಿ ನೋಡ್ರಿ, ನಾಲ್ಕೈದು ಮರಿ ಚೆನ್ನಾಗಿ ಕಾಣತ್ತಾವ. 9ರಿಂದ ನಾನು ತಂದು ಮಾರ್ಕೋಬೇಕು ನನಗೆ.
ಅಲ್ಲದ ನೋಡ ಅವನವೇ ಮರಿ ಬಸ್ಸು.
ನೀನು ಹೇಳಣ್ಣ, ಹೇಳ್ರೆ ಹಾಕೊಂಡು ಹೋಗ್ತೀನಿ ನಾನು. ಏ ಬೀರಪ್ಪರೇ, ಹೆಂಗಂತೀರಿ ರೇಟ್? ಹೆಂಗಂತೀರಿ? ಹಾಂ ಕರೆಕ್ಟ್, 13.5, 13.5 ಬಂದರೆ ಕೊಡೋದು. ಚೆನ್ನಾಗಿ.
ಏನಂತೀರ ರಾಜ ರೇಟ್? ರೇಟ್ ಏನಂತಿ?
ಅಣ್ಣ ವ್ಯಾಪಾರ ಇವ ಕೋಸ್ ಕೋಸ್ ಆದ್ರೆ 13.5 ಹೆಂಗಣ್ಣ.
ಹ್ಞೂ.
ಕೊಡೋದಾದ್ರೆ 10.5, ಬೇಡ ಯಾವ ಕಮ್ಮಿ 12 ಹಂಗೆ ಕೊಡೋಣ.
10.5, 11,000 ರೂಪಾಯಿ. ಓಕೆ.
ಕೋಸ್ ಕೋಸು.
ಕೋಸು ಕೋಸು.
ಮತ್ತೆ ಮರಿ ಬಿಟ್ಟು ಮೊಳ ಮರಿ ಬಿಟ್ಟು.
Okay okay okay. Masala ಮಂಡಕ್ಕಿ ಚಟ್ನಿ
ಗೆಜ್ಜೆ ಬಿಚ್ಚೆ ಮಾರ್ಕೊಂಡನೆ.
ಎಲ್ಲ ಎಲ್ಲ ಎಲ್ಲದೊಳಗೆ ಬಿಡಿಬೇಕ. ಏ ಹೆಂಗ ಪ್ರಶಾಂತ, ಏನಂತೀರಿ ರೇಟ್ ಹೆಂಗಂತಿ ಪ್ರಶಾಂತ?
ವ್ಯಾಪಾರ ಆದ್ರೆ 14.5 15 ಹೇಳ್ತಾನೆ, ಕೊಡೋದಾದ್ರೆ 12.5 13,000.
ಹ್ಞೂ. 12.5, 13,000 ರೂಪಾಯಿ. ಮಸಾಲ ಮಂಡಕ್ಕಿ ಚಟ್ನಿ.
ಒಂದ್ ಟಗರ್ ತಗೊಂಡಿದ್ದೆ ಕೊಟ್ಟೆ ಅತ್ಲಾಗ.
ಮಂಜಣ್ಣ, ಏನು ರೇಟ್ ರೀ ಇವೆಲ್ಲ? ಹೆಂಗ್ರಿ? 12.5. ಯಾವಾರ ತಗೊಳ್ಳಿ 12.5. ಅಣ್ಣ ಬರ್ರಿ ಈ ಕಡೆ ಸ್ವಲ್ಪ. ಸಿದ್ದಣ್ಣ, ಎಲ್ಲ ಖಾಲಿ ಮಾಡಿರಲ್ರಿ? ಪರವಾಗಿಲ್ಲ, ಎಲ್ಲ ಖಾಲಿ ಮಾಡೋ. ಎಷ್ಟು ರೀ ಸಿದ್ದಣ್ಣ ಜೋಡಿದು? 23,000 ರೂಪಾಯಿ. ಒಂದು 18,000 ರೂಪಾಯಿ ನಡೀತಿದ್ರಿ. 20,000 ನಡೀತಿದೆ. ಹೆಚ್ಚು ಕಡೆ ಮಾಡ್ತಾರೆ ನೋಡ್ರಿ ಅಣ್ಣ ಕಡೆ ಬಂದ್ರೆ. ಮಿಸ್ಟರ್ ಮಂಜಪ್ಪ ಲಮಣಿ, ಏನು ರೇಟ್ ಅಂತಿ? ಆ ಏನು ರೇಟ್ ಅಂತಿ? ಮತ್ತೆ ಕರೆಂಟ್ ಬಂತ ಏನು ನಿನ್ನ ಮೇಳಗೆ? ಏನು ರೇಟ್ ಅಂತಿ?
ಎಲ್ಲ 9.5 10,000.
9.5, 10,000 ರೂಪಾಯಿ. ಓಕೆ. ನಾ ಎಲ್ಲಿ ಮತ್ತೆ ಕರೆಂಟ್ ಬಂತು ನಿನ್ನ ಮೇಳಗ ಅಂತ. ಡೆಲ್ಲಿ ಫುಲ್ ಜೋರು, ಹೊನ್ನಳ್ಳಿ ಒಳಗೆ ಫುಲ್ ಜೋರು, ಬೀರಪ್ಪರದು ಫುಲ್ ಗಲಾಟೆ. ಬೇಡ ಬೇಡ, ಫುಲ್ ಹೊನ್ನಳ್ಳಿ ಒಳಗೆ ಗಲಾಟೆ. ನಾವು ನಮ್ಮ ವಿಡಿಯೋ ಒಳಗಿದೆ ಇವೊಂದೊಂದು ಕಾಟ ಆಯ್ತು ನೋಡ್ರಿ. ವ್ಯಾಪಾರ ಆದ ನೋಡ್ರಿ. ಹೆಂಗ್ ಕೇಳತ್ತಾರಣ್ಣ ಅವರು ರೇಟ್? ಅಣ್ಣ ಹೆಂಗ್ ಕೇಳತ್ತಾರಣ್ಣ? ಅಣ್ಣ ಹೆಂಗ್ ಕೇಳತ್ತಾರ ಅವರು?
10,000 ಅಂತ್ರಿ ಇದ್ದದ.
ದಾದಾ ಹೆಂಗಂತ ನೀವು ಹೆಂಗಂತ್ರಿ?
ನಾನು 10.5 ಹಂಗ ಹೋಗಿ.
10.5 10 ಭಾಳ ದೂರ ಇಲ್ಲ ನೋಡ್ರಿ ಬೀರಪ್ಪರದ.
10,000 10.5 ನಾ ಹೇಳೇನಿ, 10,000 ಹಂಗ ಹೇಳತ್ತಾರ.
ವೈರಿ ವೈರಿ 10,000 ರೂಪಾಯಿ. ಮರಿ ಇದ ಮರಿ ವೈಟಮ್ನ ಅದು ಚೆನ್ನಾಗಿದಾವ, ಹೈಟ್ ಲಂಚ್ ಚೆನ್ನಾಗಿದಾವ ಮರಿ. ಏನಪ್ಪ ನಿಮಗೆ ಇಷ್ಟ ಬರ್ಬೇಕು ಅಷ್ಟೇ ಅವು. ರೇಟಿಂದ ಸೆಕೆಂಡ್ ಅದು. ಮರಿ ನಿಮಗೆ ಇಷ್ಟ ಆಗ್ಬೇಕು, ಯಾಕಂದ್ರೆ ಅವು ಮರಿ ಯಾವ ಟೈಪ್ ಗೆಟಪ್ ಆಗ್ತಾವ ಮರಿ ನಿಮಗೆ ಗೊತ್ತಾಗ್ಬೇಕು. ಹಲೋ ಮಿಸ್ಟರ್ ಬುಲ್ಡಿ ಬೀರ, ಏನಂತಿ ರೇಟ್? ಬುಲ್ಡಿ ಬೀರಾ, ಬುಲ್ಡಿ ಬೀರಾ, ಬುಲ್ಡಿ ಬೀರಾ ಬಿಸಿ ಇದಂತ. ಏನು ರೇಟ್ ಇವೆಲ್ಲ? 8,000 9,000 ರೂಪಾಯಿ. ಏ ಬೀರಾ, ಇಷ್ಟು ಗಲಾಟೆ ಯಾಕೆ ಮಾಡಾತೀಯೋ? ಬೀರಾದ ಎರಡು ನಡಿ, ವ್ಯಾಪಾರ ಮುಗ್ದಿಲ್ಲ ಬಿರೋದು, ನಡಿ ಅನ್ನೋದವ್ರು. ಏನ್ ರೇಟಪ್ಪ ರಾಜಾ, ಏನ್ ರೇಟ್? 11.5. ಸಸ್ತ ಇದೆ ನೋಡ್ರಿ. 11.5 ಹೇಳೋದು ವ್ಯಾಪಾರ ಹೇಳತಾನ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ಕೊಡ್ತಾನೆ. ಹೆಚ್ಚು ತಂದ್ರೆ ಫಾರ್ಮಿಗೆ ಏನೋ ತಂದ್ರೆ ಹೆಚ್ಚು ಕಡಿಮೆ ನೋಡಿ. ಇಂಥಂಥ ಮರಿ ತಕ್ಕೋಬೇಕು ನೋಡ್ರಿ, ಇಂಥವು ಇಂಥವು ಆ ಜಾಲ ಇದು ಇಂಥ ಒಳ್ಳೆ ಒಳ್ಳೆ ಮರಿ ತಕ್ಕೋಬೋದು. ಮಸಾಲ ಮಂಡಕ್ಕಿ ಇಲ್ಲೇ ತಿನ್ಸಾತಾರ ನೋಡ್ರಿ. ಅಣ್ಣಾರ್ ಇಲ್ಲಿ ಮರಿ ತಗೊಂಡಾರ ತಡ್ರಿ, ಹೆಂಗ್ ತಗೊಂಡಾರ ಅಂತ ನೋಡೋಣ ಕೇಳೋಣ. ಅಣ್ಣಾರ್ ಹೆಂಗ್ ತೊಗೊಂದಿರಿ ಇವು ರೇಟ್? ಏನೇನು ರೇಟಿಂದ ತೊಗೊಂದಿರಿ ಇವೆಲ್ಲ? ಏನು ರೇಟಿಗೆ ತೊಗೊಂದಿರಿ? 7,500 ರೂಪಾಯಿ ತೊಗೊಂದಿರ. ಯಾವ ಊರ್ರಿ? ಹಾಂ, ಆಲುಂಡಿ. ಏನು ಫಾರ್ಮ್ ಆಯ್ತಾ ಏನು ಮನೆ ಮುಂದೆ ಸಾಕಾಕ? ಮನೆ ಮುಂದೆ ಸಾಕು, ಮನೆ ಮುಂದೆ ಸಾಕಾಕ. 7.5 ಸಸ್ತಾ.
ನೋಡ್ತೀರ ಸರ್.
ಮತ್ತೆ ಬಂದಿ ವಿಡಿಯೋ ನೀನು, ಮತ್ತೆ ಬಂದಿ.
ಇವ್ನು ಕೊಡೋಣ ನೋಡ್ರಿ 15ಕ್ಕ.
ಏನಪ್ಪ ಹವಾ ಆಯ್ತು ಒಂದು ಸದ್ಯಕ್ಕೆ. ದುಡ್ಡು ಮಾಡಾನವನು, ಹಂಗಾಗಿ ಹಂಗೆ ಮಾಡಾದಾನ. ದುಡ್ಡು ದುಡ್ಡು ಎಲ್ಲ ಎಲ್ಲ ದುಡ್ಡು ಮಾಡಿಸ್ತೈತಿ, ನೀ ಮಾಡಲ್ಲ. ಏನಂತ ರೇಟು? 17,500 ರೂಪಾಯಿ ನೋಡ್ರಿ ಮಂಜಣ್ಣದು.
ರೇಟ್ ಹಂಗ ಬೇಕು.
17,500. ಮಂಜಪ್ಪದ್ದು ಮರಿ ವ್ಯಾಪಾರ ಆಗಿದೆ. ಹೆಂಗಾಗಿತ್ತು ಅಣ್ಣ ಮರಿ?
ಹಾ, ಯಾವುದು?
ಹೆಂಗಾಗಿದೆ ವ್ಯಾಪಾರ? ಅವು ಮರಿ ಹೆಂಗಾಗವು?
ಇವೆಲ್ಲ ಯಾರೋ ಇಟ್ಕೊಂಡು ಹೋದ್ರ ಅಲ್ಲೇ.
ಹಿಡ್ಕೊಂಡು ಹೋದ್ರ. ಅಣ್ಣ ಏನಂತೀರಿ ರೇಟ್ ಮೇಕೆದ? 23, 13. ಗಬ್ಬೈತೆ, ಗಬ್ಬೈತಂತೆ, ಗಬ್ಬೈತೆ. ಹಲೋ ಮಿಸ್ಟರ್ ಮಂಜಪ್ಪ, ಏನ್ರಿ ರೇಟ್? 13.5. ಯಾವ ತಗೊಳ್ಳಿ? 13.5. ಫ್ರೆಂಡ್ಸ್, ಇಲ್ಲಿದ್ದು ಎಲ್ಲ ಕವರ್ ಮಾಡಿ ನೋಡ್ರಿ. ಅಲ್ಲಿ ತಡ್ರಿ, ಆ ಕಡೆ ಸ್ವಲ್ಪ ತೋರ್ಸ ನಿಮಗೆ ತೋರಿಸ್ಬಿಡ್ತೀನಿ ಅದನ್ನು. ಜೋಳ ಮರಿ ಆಮೇಲೆ ಐತಲ್ಲ ಮೇಕೆದು ಮಾಡ್ತೀನಿ, ನಿಮಗೆ ಮೇಕೆನೂ ಮಾಡಿ ತೋರಿಸ್ತೀನಿ ತಡ್ರಿ. ಇವೆಲ್ಲ ಹಿಡ್ದೆ ನಾನು. ಈ ಲೈನ್ ಒಂದು ಓದಿದೆ, ಈ ಲೈನ್ ಹಿಂಗೆ ಹೋಗಿ ಈ ಕಡೆ ಓದೈತೆ ತಡ್ರಿ. ಏ ಪರ್ಷ, ಏನು ರೇಟ್ ಇದಾವಪ್ಪ ಇವು?
ಇವೆಲ್ಲ 800 900.
8,500 9,000 ರೂಪಾಯಿ. ಓಕೆ. ಏ ಹೊಸದದ ಫೋನ್.
ಯಾವ್ದು ಐಫೋನ್ ಅಣ್ಣ?
ಹಾಂ, ಮತ್ತೇನ್ರಿ ಹೇಳಪ್ಪ, ಆರಾಮಿದ್ದೀರಿ? ಹಲೋ ಮಿಸ್ಟರ್ ಬೀರಪ್ಪ, ಏನು ರೇಟ್ ಇದಾವ? 11.5 ಹೇಳೋದು, 9.5 ಬಂದ್ರೆ ಕೊಡೋದು.
ಸಾಕು, ಜಾಸ್ತಿ ಬರಬಾರ್ದು. ಜಾಸ್ತಿ ಬಂದ್ರೆ ಮತ್ತೆ ಅಲ್ಲಿ ನಮ್ಮ ಮೊಬೈಲ್ ಬಿಡಿಲ್ಲ ನೀನು. ಜಾಸ್ತಿ ಬಂದ್ರೆ ಮತ್ತೆ ಕಾಕೊಳ್ಳೊಳಗೆ ಗಲಾಟೆ ಆಗ್ತಾವ, ನನ್ನ ಗಂಡ ನಿನ್ನ ಗಂಡ ಅಂತೇಳಿ. ಈ ಕೈ ಬಿಡು ಬಿಡು, ಮರಿ ಬಿಡು. ಇಲ್ಲೊಂದು ಚೆನ್ನಾಗಿ ನೋಡು. ಎಷ್ಟಿದೆ? 12.5. ಏನು ಅಷ್ಟು ಸಣ್ಣ ಮರಿಗೆ ಅಷ್ಟಂತೆ? 12.5. ಮರಿ ಅಲ್ಲಿ ಸ್ವಲ್ಪ ವ್ಯಾಪಾರ ನೋಡ್ರಿ. ಏನು ರೇಟಿನಾಗ ರೀ ಅಣ್ಣ ಮರಿ ಅವೆಲ್ಲ?
ಇವ 12.5 ಹೇಳ್ತಾನೆ.
12.5. ಏ ಏನ್ರಿ ಆರಾಮಿದಿರಿ? ಆರಾಮ್ ನೋಡ್ರಿ. ಹಾಂ, ನಾ ಆರಾಮಿದ್ರಿ ನೋಡ್ರಿ. ನಿಮ್ಗೊಂದು ಸ್ವಲ್ಪ ಮಾಡೋಣ, ಏನು ಮಾಡೋಣ ರೀ ಪಾ? ಓಸ್ ಏನು ತೊಂದಿರಿ ರೇಟಿಗೆ?
ಇವೆಲ್ಲ 15,000 ಹೇಳ್ತಾರ ನೋಡ್ರಿ.
15,000. ನಿಮ್ಮವ?
ಏ ಪ್ರಮೋದ್ ಅವ್ರಿ.
ಪ್ರಮೋದರ.
ಹ್ಮ್.
17,500 ರೂಪಾಯಿ ಅದಾರ ನೋಡ್ರಿ. ಚೆನ್ನಾಗಿ ನೋಡ್ರಿ ಅಣ್ಣ. ಸಾರಿ ಅಣ್ಣ. ಬೋಡ ಅದು ಬೋಡ ಬೋಡ ಬೋಡ. ಬಂದಿರಿ ಅಣ್ಣ, ಎಲ್ಲ ಬಂದಿರಿ, ಎಲ್ಲರೂ ಬಂದಿರಿ, ಎಲ್ಲರೂ ಬಂದಿರಿ.
ಏ ನೀರ್ ತಮ್ಮ.
ಏ ಏ ಏನ್ರಿ ಅಧ್ಯಕ್ಷರು ಹೆಂಗೆ ಎದುರ್ಸಾದಿರಲ್ಲ ನೀವು?
ಬರೀ 8.5 ನೋಡ್ರಿ, 8.5.
8.5, 8, ಅದು 9.5. ಯಾವ ತಗೊಳ್ಳಿ?
16.5 ಜೋಡಿ, 16.5 ಜೋಡಿ, 16.
9.5. ಹೊಸ ಫೋನ್ ಗಿಫ್ಟ್ ಮಾಡ್ಯಾರ ನಮ್ಮ ಸಬ್ಸ್ಕ್ರೈಬರ್ ದುಬೈಯಿಂದ. ಹೆಂಗೈದೆ?
ಕಮ್ಮಿ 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 ಇಲ್ಲ ಜೋಡಿ 16.5.
ಸ್ಯಾಮ್ಸಂಗ್. ಆಹಾ, ಜೋಡಿ 16.5 ಅಂತ ನೋಡ್ರಿ.
ಜೋಡಿ 16.5 ಬೇಕಾದ್ ಬಿಡ್ತಾರೆ.
ಓಕೆ. ಏ ಏ ಬಿಡು, ಗೇರ್ ಬಿಡು.
ತಗಂದ್ರ ಸಂತೆಗೆ ಅದೀರಾ?
ಎಷ್ಟಿದೆ ಜೋಡಿ? ಹಾಂ, 24,000 ರೂಪಾಯಿ. 24,000 ರೂಪಾಯಿ ಅಣ್ಣ. ಸುರೇಶ್ ಅಣ್ಣ, ಏನು ರೇಟ್ ಇದಾವ? ಅವನೇ ಬಿಸಿ ಇದಾನೆ. ಏನು ರೇಟ್ ಇದಾವ?
ರೇಟ್ ಅಣ್ಣ 14,
14, 15, 13,000 ರೂಪಾಯಿ.
13,000.
ಓಕೆ. ಮರಿ ಎಲ್ಲ ದೊಡ್ಡ ಇದಾವೆ ನೋಡು, ದೊಡ್ಡ ಸೈಜ್ ಇದಾವೆ. ಈಗೇನೇ ಸೌಕರ್ಯ ಆಗಿಲ್ಲ, ಹಂಗಾಗಿ ಮಾತಾಡಲ್ತಾ ನೀನು. ಇರಲಿ, 2-3 ಸತಿ ವಿಡಿಯೋ ಹಂಗೆ ಮಾಡಿ ಇರಲಿ, ಆಮೇಲೆ ಮಾತಾಡ್ತೀನಿ. ನೀವು ವಿಡಿಯೋ ಮಾಡ್ಕೊಂಬಂದು ಮಾತಾಡ್ತೀನಿ ಆಮೇಲೆ. ನಿಮಗೆ ಹಂಗೆ ಹಿಡ್ಕೊಂಡು ಹೋಗ್ತೀನಿ ಬಿಡ್ರಿ, ಮತ್ತೇನೆ ಸ್ಟಾಪ್ ಮಾಡಿ ಹೋಗೋದು. ಮಾರ್ಕೆಟ್ ಒಳಗೆ ಏನೇನು ಬಂದಿದೆ ಅಂತ ತೋರಿಸ್ಬಿಡ್ತೀನಿ ನೋಡ್ರಿ.
ಎಷ್ಟು ಬೇಕು ಕೇಳ.
13,000 ರೂಪಾಯಿ. ಯಾವ ರಥಳ್ಳಿ? ನೀವೇ ಮೇಸ್ ತಂದಿರೇನ್ರಿ? ನೀವೇ ಮೇಸ್ ತಂದಿರಿ? ಯಾವ ಊರ್ರಿ? ಅರಬಟ್ಟಿ. ಎಲ್ಲಿ ಬರೀತೀರಿ ಇದು? ಹೊನ್ನಳ್ಳಿ ಹತ್ರ. ಓಕೆ. ಸಣ್ಣ ಸಣ್ಣ ಮೇಕೆ ಓತ ತೋಸ್ರಣ ಅಂತಾರೆ. ಇಂಥವು ಒಂದು 4,000, 5,000, 6,000 ರೂಪಾಯಿ ಆಗ್ತಾವೆ ನೋಡ್ರಿ. ಭಾಳ ಅಂದ್ರೆ ಒಂದು 5,000 ಒಳಗೆ ಆಗ್ತಾವೇನ್ರಿ ಓಸಿ? 3,000.
5,500 ಅಣ್ಣ.
5,500 ರೂಪಾಯಿ. 5,500 ರೂಪಾಯಿ ಆಗ್ತಾವೆ ನೋಡ್ರಿ ದೊಡ್ಡವು. ಇವು ಸಣ್ಣವು ಒಂದು 3 3ರಿಂದ ಆಗ್ತಾವು. ಬೋಡ ಬೋಡ ಬೊಕಟ.
ಹನುಮಂತ ಒಂಟಿ ಎಷ್ಟಣ್ಣ ಜೋಡಿ ಇದು? 46,000 ರೂಪಾಯಿ ಜೋಡಿ. ನೀವೇ ಮೇಸ್ ತಂದಿರಣ್ಣ? ನೀವೇ ಮೇಸಿ ಬಂದು ಮಾರಕ್ಕೆ ಬಂದಿರಿ. ಯಾವ ಊರಣ್ಣ? ಹಾಂ, ಓಕೆ, ಬಿಡ್ರಿ ಬಿಡ್ರಿ ಬಿಡ್ರಿ, ಅದು ವಿಡಿಯೋ ಬಂದ್ಬಿಡ್ತಾವ. ಮತ್ತೆ ಜನರಿಗೆ ಏನಪ್ಪ ಅಂದ್ರೆ ಮಾತಾಡ್ತಾ ಮಾಡ್ತಾ ಹಂಗೆ ಮೆಲ್ಗೆ ಗೇರ್ ಮೇಲೆ ಕೈ ಹಾಕ್ಬಿಡ್ತಾವ ನೋಡ್ರಿ.
ಹಿರೇಕೆರೆ ತಗ ಆಕ್ಸಿಡೆಂಟ್ ಆಗ್ಬಿಟ್ಟಾನ, ಸತ್ತ ಹೋಗ್ಯಾನ ಆಕ್ಸಿಡೆಂಟ್ ಆಗಿ. ಈಗ ಒಂದು 10,000 ರೊಕ್ಕ ಹಾಕಿವಿ.
ಈ ಸೈಡ್ ಎಲ್ಲ ನಿಮಗೆ ಅವೇ ಕುರಿ ಸಿಗ್ತಾವ ನೋಡ್ರಿ ಈ ಸೈಡೆಲ್ಲ. ತಡ್ರಿ, ನಿಮಗೆ ಮೊದಲೇ ದೊಡ್ಡವು ತೋರಿಸ್ಬಿಡ್ತೀನಿ. ಎಷ್ಟು ರೇಟ್ ಇದು? 26 ರೀ. ನೀವೇ ಮೇಸಿರಿ? ಏನು ಹೆಸರು ನಿಮ್ಮದು? ಉತ್ತಪ್ಪ. ಬಸಪ್ಪನ ಉತ್ತಪ್ಪ ಅಂದ್ರೆ ಇದೇ ನಮ್ಮ ಇಂಡಿಯಾ ಕ್ರಿಕೆಟ್ ಟೀಮ್ ಉತ್ತಪ್ಪ ಅಂತ ಇದ್ರಲ್ಲ. ನೀವು ಏನ್ರಿ ಇಲ್ಲಿ ಇಲ್ಲ ಹಾಂ ಊಟ ಇಲ್ಲಿ ರಿಟೈರ್ಮೆಂಟ್ ತಂದು ಎಲ್ಲಿ ಬಂದಿರಲ್ರಿ ಮರಿ ಮಾರಕಂತಿದ್ದೆ. ಉತ್ತಪ್ಪ, ವಿರಾಟ್ ಕೊಹ್ಲಿ ಮತ್ತು ಕ್ರಿಸ್ ಗೇಲಿಗೆ IPL ಒಳಗೆ ನಾ ಮೀಟ್ ಆಗಿದ್ದೆ. ನಾನು ಕಂಪ್ನಿ ಒಂದು ಶೋ ಇತ್ತು, ಅದ್ರೊಳಗೆ ನಾ ಮೀಟ್ ಆಗಿದ್ದೆ. ನನ್ನ ಕಡೆ ಫೋಟೋ ಇದಾವೆ. ಈಗ ಹೆಚ್ಚು ಕಡಿಮೆ ವಿರಾಟ್ ಕೊಹ್ಲಿಗೆ ಈಗ ಮೀಟ್ ಆವಾಗ ಅಂದ್ರೆ ಭಾರಿ ಇದು ಮಾಡುವಾಗ ಈಗ ನನ್ನ ಕಡೆ ಫೋಟೋಸ್ ಇದಾವೆ, ಮೊದಲೇ ನಾ ಮೀಟ್ ಆಗಿದ್ದೆ. ಉತ್ತಪ್ಪ ಅವ್ರ ಕಡೆ ನೋಡ್ರಿ ಅಲ್ಲಿ 20 ಎಷ್ಟು ಅಂದ್ರೆ ಅವ್ರು ಉತ್ತಪ್ಪರಲ್ಲ ಬಸಪ್ಪವ್ರು. ಇಲ್ಲಿ ಬರ್ರಿ, ಚೆನ್ನಾಗದ ಬರ್ರಿ. ಎಲ್ಲ ಕಟವಾ ಇದಾವೆ, ಕಟವಾ ಕಟವಾ ಎಲ್ಲ ಮರಿ ವ್ಯಾಪಾರ ಅದಾವ, ಮರಿ ವ್ಯಾಪಾರ ಅದ ತಡ್ರಿ ಅಲ್ಲಿ. ಇದು ಮರಿ ಚೆನ್ನಾಗಿದೆ ನೋಡ್ರಿ, ಈ ಮರಿ ಚೆನ್ನಾಗಿದೆ ನೋಡ್ರಿ, ಈ ಮರಿ ತಡಿ ತಡಿ ಅಣ್ಣ, ಮುಟ್ಬೇಡ್ರಿ ಮುಟ್ಬೇಡ್ರಿ ಒಂದು ನಿಮಿಷ. ಇದು ಭಾರಿ ಐತೆ ನೋಡ್ರಿ, ಕೊಂಬಿಗೆ ಭಾರಿ ಅದ ನೋಡ್ರಿ ಈ ಮರಿದು. ಆರಾಮ್ ರೀ. ಏನು ರೀ ಹೆಸರು ನಿಮ್ಮದು? ಏನು ಹೆಸರು? ಸುದರ್ಶನ್. ಗೌಡ್ರೆ ಹೊಡಿಬೇಡ್ರಿ ಮರಿ, ವಿಡಿಯೋ ಮಾಡಿ ಟೈಮು. ಎಷ್ಟು ಇದು ಗೌಡ್ರೆ ರೇಟ್? 46. ಎಷ್ಟು ತಂದಿದ್ರಿ ಗೌಡ್ರಿ ಅವತ್ತು? ಎರಡಲ್ಲ 46 ಚೆನ್ನಾಗಿದಲ್ಲ ರೀ ಸೈಜ್ ಇದು. ಎಷ್ಟು ತಂದಿದ್ರಿ ಗೌಡ್ರಿ ಅವತ್ತು? ಎಷ್ಟು ತಂದಿದ್ರಿ ಇವತ್ತು? 14. ಎಷ್ಟು ಕೊಟ್ಟಿರಿ? 5 ಕೊಟ್ಟಿರಿ. 14 ಒಳಗೆ 5 ಕೊಟ್ರ ಗೌಡ್ರು. ಓಕೆ, ಮತ್ತೆ ಆರಾಮಿದಾರಲ್ರಿ ಗೌಡ್ರಿ? ಬರ್ತೇನೆ ಅಂತ ವಿಡಿಯೋ ಮಾಡ್ಕೊಂಬರ್ತೇನೆ. ಗೌಡ್ರದ್ದು ಗಾಳಿ ಸಹ ಚೆನ್ನಾಗೈತಿ ಈಗ ಸದ್ಯಕ್ಕೆ. ಹಂಗೆ ಬರ್ರಿ ಇಲ್ಲಿ ಸ್ವಲ್ಪ ಗ್ರಾವಲ್ ಗಿವಲ್ ಹಾಕಾರ ನೋಡ್ರಿ ಈಗ ಸ್ವಲ್ಪ ಮೊದಲೇದಂಗೆ ಈಗ ಚೆನ್ನಾಗಿ ಕಾಣೆ ನೋಡ್ರಿ. ಗ್ರಾವಲ್ ಗಿವಲ್ ಹಾಕಿ ಅಕ್ಕ ಯಾವಾಗ ನೋಡ್ರು ಮಾರ್ಕೆಟ್ ಹೋಗಿ ಇರ್ತಾರೆ ನೋಡ್ರಿ, ವ್ಯಾಪಾರ ಮಾಡ್ತಾರೇನ.
ಅಣ್ಣ, ಇವು ಮರಿ ನಿಮ್ಮವ? ಹಾಂ, ಅಕ್ಕವ? ಅಕ್ಕಾರ ಏನು ವ್ಯಾಪಾರ ಮಾಡ್ತಾರೆ ಏನ್ರಿ ಅಕ್ಕಾರ? ಅಕ್ಕ, ನೀವೇನು ವ್ಯಾಪಾರ ಮಾಡ್ತೀರೇನಕ್ಕ? ಅಕ್ಕಾರ ವ್ಯಾಪಾರ ಮಾಡ್ತಾರ ನೋಡಿ. ನಾ ಎಲ್ಲಿ ಹಗ್ಗ ನೋಡ್ರಿ, ಮರಿ ಎಣ್ಸ್ ನೋಡ್ರಿ. ಅಕ್ಕದ ವ್ಯಾಪಾರ ಹೆಂಗೈತೆ ನೋಡ್ರಿ. ಮರಿ ತಂಬ ದುಡ್ಡು ಎಣ್ಸ್ಕೊಂಡ್ ನೋಡ್ರಿ. ಲೇಡೀಸ್ ಹೆಂಗೆ ವ್ಯಾಪಾರ ಮಾಡ್ತಾರೆ ನೋಡ್ರಿ. ಅಕ್ಕಾರ ಅಲ್ಲಿ ಒಂದು ವ್ಯಾಪಾರಸ್ಥರು ಹೆಂಗೆ ವ್ಯಾಪಾರ ಮಾಡ್ತಾರೆ, ಆ ಟೈಪ್ ವ್ಯಾಪಾರ ಮಾಡ್ತಾರೆ ನೋಡ್ರಿ. ಇಟ್ಕೊಂಬಂದು ಕೊಡು, ಬೇಕಾ ದುಡ್ಡು ಇಟ್ಕೊಂಡು ಹೋಗು ಅಂತ ಹೇಳತ್ತಾರ. ಅಣ್ಣ, ಏನಂತೀರಿ ರೇಟ್ ಇವೆಲ್ಲ? 12,000. ಎಳಿಬೇಡ್ರಿ, ಎಳಿಬೇಡ್ರಿ, ಎಳಿಬೇಡ. 12,000 ರೂಪಾಯಿ. ಏನಣ್ಣ ಹೆಸರು ನಿಮ್ಮದು? ವೆಂಕಟೇಶ್. ಯಾವ ಊರಣ್ಣ? ಹೊನ್ನಳ್ಳಿ. ಓಕೆ. ಹಾಂ, ಹೊಸಳ್ಳಿ. ಓಕೆ. ಅಕ್ಕದು ವ್ಯಾಪಾರ ಭಾಳ ಚೆನ್ನಾಗಿದೆ ನೋಡ್ರಿ ಅಕ್ಕದು. ಅಂದರೆ ಅವರು ವ್ಯಾಪಾರಸ್ಥರು ಅಕ್ಕಾರ, ಹಂಗಾಗಿ ಅದೇ ಅಕ್ಕನೂ ವ್ಯಾಪಾರ ಮಾಡ್ತಾರೆ. ಶಮ್ಲಿಂಗ ಹೆಂಗೆ ಕೇಳತ್ತಿ?
ನಾವು ಎರಡು 5,000ದಂಗೆ ಕೇಳಿದೆ.
5,000 ರೂಪಾಯಿ.
ಇದೊಂದು 8,000 ಕೇಳಿದೆ.
ಯಾರು ಕೊಡ್ತಾರೋ ಮರ್ಯ?
ಗಟ್ಟಿ ಇಲ್ಲ ನಾವು.
ಹ್ಞೂ, ಗಟ್ಟಿ. ನೀವೇನಂತೀರಣ್ಣ ರೇಟ್? ನೀವು ಎಷ್ಟು ಅಂತೀರಿ ರೇಟ್?
9,000 ಹೇಳ್ತೈತೆ.
9,000 ರೂಪಾಯಿ. 9,000. ಅಮ್ಮ ಪಾಪ ಅವ್ರ ಮತ್ತು ಅವ್ರ ಮಾಲ ಹೇಳ್ದಾರ. ನೀ
ಎಲ್ಲಿ ಜನ ಇಲ್ಲಿ ಮಾ ಎಲ್ಲ ಐತೆ.
ಕೇಳ ಕೇಳ, ಇನ್ನೊಂದು ಸ್ವಲ್ಪ ಕೇಳ. ಓತ ಬಾರಿ ಅದ ನೋಡ್ರಿ, ದೊಡ್ಡ ದೊಡ್ಡದ. ಅಣ್ಣ, ಏನಂತೀರಿ ಒಂದೊಂದು ಓತದ ರೇಟು? ಏನಂತೀರಿ ರೇಟ್? ಒಂದೊಂದು ರೇಟ್ ಏನಂತೀರಿ ಓತದ? ಹಾಂ, ಒಂದು 25ರಿಂದ 30 ಮಟ ಇದಾವೆ. 25ರಿಂದ 30 ಇದಾವೆ. ಇಲ್ಲೇ ನೋಡ್ರಿ ಓತಾ ನಿಮ್ದು ಅಣ್ಣದೇ ಓತಾವೆಲ್ಲ.
ಹಾ, ನಮ್ಮವ್ರೆ.
ಹೌದು, ಅಣ್ಣದೇ ಓತಾವೆಲ್ಲ. ಅವ್ರಿಬ್ರು ಅಣ್ಣ ತಮ್ಮರು ನೋಡ್ರಿ, ಇಬ್ರು ಅಣ್ಣ ತಮ್ಮರು. ಇವ್ರೊಬ್ರು ಅಣ್ಣ ರಾಮ್ ರಹೀಮ್ ನೋಡ್ರಿ ಇಬ್ರು. ಹಲೋ ಹಲೋ ಮಿಸ್ಟರ್ ಮಕ್ರಿ, ಎಷ್ಟು ತಗೊಂಡಿರಿ, ಎಷ್ಟು ಮಾಡ್ರಿ, ಎಲ್ಲ ಲೆಕ್ಕ ಮಾಡ್ಕೊಳತ್ತೀರಿ ಏನ್ರಿ? ಇಲ್ಲಿದ ನೋಡ್ರಿ ಹೊನ್ನಾಳಿ ಒಳಗೆ ಏನಿದ್ರೆ ಇವ್ರದೇ ನೋಡ್ರಿ ದೊಡ್ಡ ಗಲಾಟೆ ಹೊನ್ನಾಳಿ ಒಳಗೆ. ಏನು ಬಂದ್ರಿ ನೀವು ಹೊಡಿಬೇಡ್ರಿ. ಎಷ್ಟು ಜೋಡಿ ಇದು? ಜೋಡಿ ಏನಂತೀರಿ ರೇಟ್ ಇದು?
ಕಡಿಮೆ ಮಾತಾಡ್ರಿ ಹೇಳೋಣ.
ಜೋಡಿ ರೇಟ್ ಏನಂತೀರಿ ಹೇಳ್ರಿ, ವ್ಯಾಪಾರ ಹೇಳ್ರಿ ನೀವು.
ಅಲ್ರಿ, ವ್ಯಾಪಾರ ಕಡಿಮೆ ಮಾತಾಡ್ರಿ.
ಅಂದ್ರೆ
ಮಾತಾಡ್ರಿ ಆಮೇಲೆ ವ್ಯಾಪಾರ.
ಅವು ಹಂಗೇನ? ಹಾಂ ಹಾಂ, ಇವ್ರು ಹೇಳಲ್ಲ ನೋಡ್ರಿ, ರೇಟ್ ಹೇಳಲ್ಲ ಅಂತ.
ಇಲ್ಲ.
ಏ ಅವ್ನು ದಾಲ್ತು ಮೇ ದಾ, ಅವ್ನು ದಾಲ್ತು ಮೇ. ಹೆಣ್ಣು ಗುರಿ ಇದಾವೆ, ಎಲ್ಲ ಇದಾವೆ. ಇವತ್ತು ಬೇಜಾರಾಗೋಗ್ಬಿಡ್ರಿ, ಮತ್ತೊಂದ್ಸಲಿ ವೈರಿ ಅನ್ನ ಅಂತ.
ಮಾಡಕಂತೀರಿ ನೀವು ಹಿಂಗ ಇಷ್ಟು ಕಮ್ಮಿ ಕೇಳಿದ್ರೆ ಹೆಂಗಣ?
ಕಡಿಮೆ ಕೇಳಿದ್ವಿ
ಬರಲ್ಲ ಬರಲ್ಲ. 18.5 ಹೇಳಿದ್ರೆ ನಾ ಕೊಟ್ಟಿಲ್ಲ ಅದ.
ಅಣ್ಣ ಬ್ಯಾಡ ಕೊಡು.
18.5. ಅವ್ರು ಎಷ್ಟಿಗೆ ಕೇಳತ್ತಾರ?
ಅವ್ರ 21. ನಾವು 21.
ಅಣ್ಣಾರ್ದು 21 ವ್ಯಾಪಾರ ಅಂತ ಓದದ್ದು, ಇವ್ರು 18.5 ಕೇಳತ್ತಾರ ಹಬ್ಬ ಮಾಡಕ್ಕೆ. ಅಣ್ಣಾರ್ದು ಮನ್ಸು ಬೇಜಾರಾಗಿದೆ ಅಂತ ನೋಡ್ರಿ. 18.5 ಕೇಳೋದು ಒಳ್ಳೆ ರೇಟ್ ಅದು ಕೇಳಿದ್ದು. ಅಷ್ಟಕ್ಕೆ ಕೇಳಿದಕ್ಕೆ ಮನ್ಸು ಬೇಜಾರಾಗಿದೆ ಅವ್ರದ್ದು.
ನಾವು.
ಕ್ಯಾ ಜಿ ರಂಜಾನ್ಗೆ ಮೇನೆ ಮಾಶಾಲ್ಲ ಭಾರಿ ಬಾತಂಗ್ ರೇ ದಾದಾ. ಕೆತ್ತ ದಾದಾ ರೇಟ್? ರೇಟ್ ಕ್ಯಾ ಬೋಲ್ರಿ? 16.5 ಹೆಣ್ಗುರಿ ಹೇಳದ ನೋಡ್ರಿ. ಹೆಣ್ಗುರಿ ಎಲ್ಲ ಅಣ್ಣಾರ್ದು ಅಂಗಡಿ ಐತೆ ನೋಡ್ರಿ. ಅಲ್ಲಣ್ಣ, ಎಲ್ಲೈತೆ ಅಣ್ಣ ಅಂಗಡಿ ನಿಮ್ದು? ಹೊನ್ನಳ್ಳಿ ಒಳಗೆ ಐತೆ ನೋಡ್ರಿ. ಅವ್ರದ್ದು ಮಟನ್ ಶಾಪ್ ಐತಲ್ಲ ಅಣ್ಣ. ಏನಣ್ಣ ಹೆಸರು ನಿಮ್ದು? ಸದ್ದಾಮ್ ಅಂತ. ಅವ್ರದ್ದು ಮಟನ್ ಅಂಗಡಿ ಐತೆ ನೋಡ್ರಿ. ಅವರು ಒಯ್ತಿರ್ತಾರೆ ರೆಗ್ಯುಲರ್ ಅವೆಲ್ಲ. ಅವ್ರವರು ವ್ಯಾಪಾರ ಮಾತಿರ್ತಾವ್ರು ಅವರು. ಎಲ್ಲ ಫ್ರೀ ಹಾಲ್, ಫ್ರೀ ಹಾಲ್ ಎಲ್ಲ ಫ್ರೀ ಮೇ ದೂದ್ ಲೇಕ್ ಜಾನ तो ಅಲ್ಲೂ ಕಳ್ಳೆಗ ಕ್ಯಾ ದೂದ್ ಪಿಕ್ ಗಟ್ಟೋಗದೆ. हाँ कैसा? हाँ एक बाटले मेरे कने है छेला, बड़े बड़े छेला मेरे कने, मेरे कने बड़े बड़े है छेला. ಏ ಈ ರೇಟ್ ಏನಂತೀರಿ ರೇಟ್? ಏ ಮಕ ಅಂದ್ರೆ ನಿಮಗೇನು ಹೆಣ್ಣು ನೋಡೋದಿಲ್ಲ, ರೇಟ್ ಹೇಳ್ರಿ. ಹಾಂ, 26,000 ಮಾರ್ಕೆಟಿಂದ ಓತದ ರೇಟ್ ಹೇಳ್ರಿ ಅಂದ್ರೆ ಇವ್ರ ಮಕ ತೋಸ್ರೆ ಹೆಣ್ಣು ಕೊಡೋದಾರ ನಿಮಗೆ ಇಬ್ರಿಗೆ. ಹಾಂ, ಚೆನ್ನಾಗಿದೆ ನೋಡ್ರಿ. 26,000 ಯಾವ ತಗೊಳ್ಳಿ ಅಣ್ಣ? ಏನು ರೇಟ್ ಇವು ಎಲ್ಲ ಓದೋದು?
22, 23 ಹೇಳ್ತವೆ.
22, 23 ಹೇಳ್ತೀರಿ. ಫೈನಲ್ ಎಷ್ಟಿಗೆ ಬಂದ್ರೆ ಬಿಡ್ತೀರಿ?
ಫೈನಲ್ ಒಂದು 19.5, 20,000 ಬಂದ್ರೆ ಬಿಡ್ತವೆ.
ಕರೆಕ್ಟ್ ಐತೆ ನೋಡ್ರಿ. 19.5, 20,000 ರೂಪಾಯಿ. ಹೆಣ್ಣು ಗುರಿ ಎಲ್ಲ ಸಿಗ್ತೀವಿ ನೋಡ್ರಿ ಈ ಟೈಪ್ ಎಲ್ಲ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡಿದ್ವಿ ನೋಡ್ರಿ. ಇವತ್ತಿನ ವಿಡಿಯೋ ನಾನು ಅನ್ಸಂಗೆ ಎಲ್ಲ ಕವರ್ ಮಾಡೀನಿ ಟೋಟಲ್. ಆ ಕಡೆಯಿಂದ ಹೋಗಿ ಈ ಕಡೆ ಎಲ್ಲ ಕವರ್ ಮಾಡೀನಿ. ಓಕೆ, ಎಲ್ಲ ಕವರ್ ಮಾಡಿ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅಂತ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಮ್ಮ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರಿ, ಫೇಸ್ಬುಕ್ ಐಡಿಗೂ ಫಾಲೋ ಮಾಡಿರಿ, Nature Lover Karnataka. Thank you friends.